ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ, ಸ್ಥಿರವಿಲ್ಲವುದು ಅರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ. ಎಷ್ಟೋ ಜನ್ಮ ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ, ಸ್ಥಿರವಿಲ್ಲವುದು ಅರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ. ದಾನ ಧರ್ಮ ಪರ ಉಪಕಾರದ ಮೂಲ ತಿಳಿಯಬೇಕಾ, ಸತ್ಯದ ಮಾರ್ಗದಿ ನಿತ್ಯದ ಕಾಯಕ ಮಾಡುತ್ತ ನಡಿಬೇಕಾ, ಬಾಳಲ್ಲಿ ಬೆಳಕ ಕಾಣೋದಕ್ಕ. ದಾನ ಧರ್ಮ ಪರ ಉಪಕಾರದ ಮೂಲ ತಿಳಿಯಬೇಕಾ, ಸತ್ಯದ ಮಾರ್ಗದಿ ನಿತ್ಯದ ಕಾಯಕ ಮಾಡುತ್ತ ನಡಿಬೇಕಾ, ಬಾಳಲ್ಲಿ ಬೆಳಕ ಕಾಣೋದಕ್ಕ. ಸುಳ್ಳಿನ ಹಾದಿ ಸುಳ್ಳಿನ ಹಾದಿ ಸುಖವಿಲ್ಲೋ ತಮ್ಮ ಆಗುತ್ತಾದ ಕೆಡಕ, ಬಂದ ಕಷ್ಟಗಳ ಕರ್ಮ ಕಳಿತದ ಅದು ಬರೀ ಆ ಕ್ಷಣಕ, ಕರ್ಮ ಕಳಿತದ ಆ ಕ್ಷಣಕ. ಎಷ್ಟೋ ಜನ್ಮ ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ, ಸ್ಥಿರವಿಲ್ಲವುದು ಅರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ. ಆಡಿದ ಮಾತು ಜಾರಿದ ಮುತ್ತಿನ ಅರ್ಥ ತಿಳಿಯಬೇಕಾ, ಮಾತು ಬಾರದ ಮೂಕನಂತೆಯೇ ಮರ್ತ್ಯದೊಳಿರಬೇಕಾ, ಮಾತಿನ ಮರ್ಮ ಅರಿಯಬೇಕಾ. ಆಡಿದ ಮಾತು ಜಾರಿದ ಮುತ್ತಿನ ಅರ್ಥ ತಿಳಿಯಬೇಕಾ, ಮಾತು ಬಾರದ ಮೂಕನಂತೆಯೇ ಮರ್ತ್ಯದೊಳಿರಬೇಕಾ, ಮಾತಿನ ಮರ್ಮ ಅರಿಯಬೇಕಾ. ಶ್ವಾನನಂತೆ ಶ್ವಾನನಂತೆ ತಿರುಗಾಡುತ್ತ ಹೀನ ಮನುಜನಾಗುದ್ಯಾಕ, ಕಾಕ ಬುದ್ಧಿಯ ಸುಟ್ಟು ಮೋಕ್ಷದ ಹಾದಿಯ ಹಿಡಿಬೇಕಾ, ಮೋಕ್ಷದ ಹಾದಿಯ ಹಿಡಿಬೇಕಾ. ಎಷ್ಟೋ ಜನ್ಮ ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ, ಸ್ಥಿರವಿಲ್ಲವುದು ಅರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ. ಹರ ಮುನಿದರೆ ಗುರು ಕಾಯುವ ಮಾತು ಸುಳ್ಳಿಲ್ಲು ಈ ಜಗಕ, ಉಂಬತನದಿ ನೀ ಅಡ್ಡಾಡ ಬ್ಯಾಡ ಹಾದಿ ಬಿಟ್ಟು ಕಡೆಕ, ಧರ್ಮದ ದಾರಿ ಬಿಟ್ಟು ಕಡೆಕ. ಹರ ಮುನಿದರೆ ಗುರು ಕಾಯುವ ಮಾತು ಸುಳ್ಳಿಲ್ಲ ಈ ಜಗಕ, ಉಂಬತನದಿ ನೀ ಅಡ್ಡಾಡ ಬ್ಯಾಡ ಹಾದಿ ಬಿಟ್ಟು ಕಡೆಕ, ಧರ್ಮದ ದಾರಿ ಬಿಟ್ಟು ಕಡೆಕ.
ಮಾಯಾ ಮೋಹಕ, ಮಾಯಾ ಮೋಹಕ ಮೆಚ್ಚಿನಿ ಕುಂತಿ ತಿಳಿಯಲಿಲ್ಲ ಮನಕ. ಒಳ್ಳಿ ಹೋಗೋದು ಮರತಿಯಲ್ಲ ನೀ ಉಳಿಯಲಿಲ್ಲ ತರಕ, ನಿನಗ ಉಳಿಯಲಿಲ್ಲ ತರಕ. ಎಷ್ಟೋ ಜನ್ಮ, ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ. ಸ್ಥಿರವಿಲ್ಲಾವುದು ಹರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ. ಮೂರೇ ದಿನದ ಸಂತೆಯು ತಮ್ಮ ಮಂದ್ಯಾಗ ಇರಬೇಕ. ಆರು ಗುಣಗಳ ಅರ್ಥವ ತಿಳಿದು ಬಾಳಿ ಬದುಕಬೇಕ ಹುಟ್ಟಿ ಬಂದ ಮ್ಯಾಲ ಭವಕ. ಮೂರೇ ದಿನದ ಸಂತೆಯು ತಮ್ಮ ಮಂದ್ಯಾಗ ಇರಬೇಕ. ಆರು ಗುಣಗಳ ಅರ್ಥವ ತಿಳಿದು ಬಾಳಿ ಬದುಕಬೇಕ ಹುಟ್ಟಿ ಬಂದ ಮ್ಯಾಲ ಭವಕ. ಸ್ವಾರ್ಥದ ಬದುಕಲಿ, ಸ್ವಾರ್ಥದ ಬದುಕಲಿ ಸೊರಗ್ಯಾಡಿ ತಮ್ಮ ಸತ್ತು ಹೋಗುದ್ಯಾಕ. ನಾಲ್ಕು ಮಂದಿಯ ಹೆಗಲಬೇಕಲ್ಲೋ ಅಂತಿಮ ಕಾಲಕ್ಕ, ನಿನ್ನಯ ಅಂತಿಮ ಕಾಲಕ್ಕ. ಎಷ್ಟೋ ಜನ್ಮ, ಎಷ್ಟೋ ಜನ್ಮ ತಿರುಗಿ ಬಂದಿದೀನಿ ಮಾನವ ಜನ್ಮಕ್ಕ. ಸ್ಥಿರವಿಲ್ಲಾವುದು ಹರಿತು ನಡೆದರೆ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ, ನಿನ್ನಯ ಜನ್ಮ ಸಾರ್ಥಕ.